ಕರ್ನಾಟಕ ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ತುಂಬಾ ಜನ ಕೇಳ್ತಿದ್ರೆ, ಗುರುಗಳೇ ಮೇಷರಾಶಿಗೆ ಶನಿ ಪ್ರವೇಶ ಆಗಿದೆ ಅಂತೆ, ಹೌದಾ, ಹೆಂಗಿರುತ್ತೆ, ಇಷ್ಟು ವರ್ಷ ಹೇಗೋ ಜೀವನ ಸುಗಮವಾಗಿ ಸಾಗ್ತಾ ಇತ್ತು, ಇನ್ನು ಮುಂದೆ ಯಾವ ರೀತಿ ಇರುತ್ತೆ, ಎಲ್ಲ ಒಂದು ಪ್ರಶ್ನೆಗಳನ್ನ ನನಗೆ ತುಂಬಾ ಜನ ಕೇಳ್ತಿದ್ದೀರಾ. ಈ ಒಂದು ಪ್ರಶ್ನೆಗಳಿಗೆ ಉತ್ತರ ನೀಡಲಿಕ್ಕೆ ಅಂತಾನೆ ಬಂದಿದ್ದೀನಿ. ನೋಡಿ, ಮೊದಲು ಮೊದಲು ಬಾರಿಗೆ ಇದನ್ನ ತಿಳ್ಕೊಳ್ಳಿ. ಶನಿ ಮಹಾತ್ಮ ಅಂದ್ರೆ ನಿಮ್ಗೆ ಎಲ್ಲವನ್ನು ಕಷ್ಟನೇ ಕೊಡ್ತಾರೆ ಅಂತ ಅನ್ಕೊಂಬೇಡಿ. ಇವಾಗ ಆ ರೀತಿ ನೋಡಕ್ ಹೋದ್ರೆ ಸಾವಿರಾರು ಜನ, ಲಕ್ಷಾಂತರ ಜನ ಇರ್ತಾರೆ ಮೇಷರಾಶಿಯವರು. ಎಲ್ಲರಿಗೂ ಒಂದೇ ಸಮಾನದ ಕಷ್ಟ ಬರುತ್ತಾ? ಅಲ್ಲ. ಕಷ್ಟ ಅಂತ ಅಂದ್ರೆ ಏನು? ಆ ಸಮಯಕ್ಕೆ ಸಿಲುಕಿ ನಮಗದ್ರಿಂದ ಬಿಡಿಸ್ಕೊಳಕ್ ಆಗದೆ ಇರುವಂತಹ ಒಂದು ವ್ಯಸನವನ್ನ ನಾವು ಕಷ್ಟ ಅಂತ ಕರಿತೀವಿ ಅಲ್ವಾ? ಆದ್ರೆ ಮೇಷರಾಶಿಯವರ ವಿಷಯದಲ್ಲಿ ಇದು ತುಂಬಾನೇ ವಿಭಿನ್ನ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಮೇಷರಾಶಿಯವರು ಹೇಗೆ ಅಂತಂದ್ರೆ ತುಂಬಾ ದಿಟ್ಟವಾದ ಒಂದು ನಡೆ ಅವ್ರದ್ದು, ಒಂದು ದಿಟ್ಟವಾದ ನಡೆ. ಅವರು ಯಾರ ಮಾತನ್ನು ಕೇಳಲ್ಲ, ಅವರು ಏನ್ ಬೇಕೋ ಅದನ್ನೇ ಮಾಡ್ಕೊಂತಾರೆ, ಅಥವಾ ಅವ್ರಿಗೆ ಏನ್ ಇಷ್ಟನೋ ಅವ್ರು ಅದನ್ನೇ ಮಾಡಿಸ್ತಾರೆ ಕೂಡ ಬೇರೆಯವ್ರ ಹತ್ರ. ಹೇಗೆ ಅಂತ ಅಂದ್ರೆ ಕೋಪ ಜಾಸ್ತಿ, ಯಾರ ಮಾತಿಗೂ ಬಗ್ಗಲ್ಲ. ಆದ್ರೆ ಪ್ರೀತಿಯಿಂದ ಹೋದ್ರೆ ಅವರನ್ನ ಗೆಲ್ಲುವುದು ಖಚಿತ. ಯಾಕಂದ್ರೆ ನೀವು ದ್ವೇಷದಿಂದ ಹೋಗಿ ಅಥವಾ ಕೋಪದಿಂದ ಹೋಗಿ ಅಥವಾ ನೀವು ಅವ್ರಿಗೆ ಕಮಾಂಡ್ ಮಾಡೋ ಹೋಗಿ ನೀವು ಮಾತಾಡಿದ್ರೆ ನಿಜವಾಗ್ಲೂ ನೀವು ಅಬ್ಸರ್ವ್ ಮಾಡಿ ಬೇಕಾದ್ರೆ ಅವರು ಒಪ್ಕೊಳ್ಳಲ್ಲ. ಅದೇ ನೀವು ಪ್ರೀತಿಯಿಂದ ಹೋಗಿ ನೀವು ಸಾವಿರ ಕೇಳಿ ಅವ್ರು ನಿಮ್ಗೋಸ್ಕರ ಸಾವಿರನೂ ಕೂಡ ಮಾಡ್ತಾರೆ. ಯಾಕೆ ಅಂತಂದ್ರೆ ಅವರ ಒಂದು ಆ ಒಂದು ಕ್ಯಾರೆಕ್ಟರ್ ಅಂತ ಏನಂತೀವಿ ಅದು ಆ ರೀತಿ ಇದೆ. ತುಂಬಾ ವಿಶಿಷ್ಟ, ತುಂಬಾ ವಿಭಿನ್ನ. ಕೃತಿಕ ನಕ್ಷತ್ರ ಆಗಿರ್ಬೋದು, ಅಶ್ವಿನಿ ನಕ್ಷತ್ರ ಆಗಿರ್ಬೋದು, ಅಥವಾ ಭರಣಿ ನಕ್ಷತ್ರ ಆಗಿರ್ಬೋದು. ಇವಾಗ ಹೇಳ್ತಾರೆ ಭರಣಿ ನಕ್ಷತ್ರ ಹುಟ್ಟೋರು ಧರಣಿನೇ ಹೇಳ್ತಾರೆ ಅಂತ. ನಾನು ಬರೀ ಅದು ಭರಣಿ ನಕ್ಷತ್ರಕ್ಕೆ ಮಾತ್ರ ಮೀಸಲಿಟ್ಟು ಹೇಳಲ್ಲ, ಮೇಷ ರಾಶಿಯವರೇ ಅವರ ಅನುಗುಣವೇ ಆ ರೀತಿ. ಇನ್ನು ಶನಿ ರಾಶಿಗೆ ಬಂದಾಗ ಏನಾಗತ್ತೆ ಅಂದ್ರೆ, ಶನಿ ಮಹಾತ್ಮೆ ಹೆಂಗೆ ಅಂತಂದ್ರೆ ಇವಾಗ ಶುರು ಆಗ್ತಾ ಇದೆ, ಇವಾಗ ಮೇಷ ರಾಶಿಗೆ ಶುರು ಆಗ್ತಿದೆ ಶನಿ ದೆಸೆ. ಆದ್ರೆ ಏನು ಅಂತ ಅಂದ್ರೆ ಜೀವನದಲ್ಲಿ ಸ್ವಲ್ಪ ಏರುಪೇರಾಗತ್ತೆ. ನೀವು ಅಷ್ಟು ಭಯ ಪಟ್ಕೊಳ್ಳೋ ಅಂಥದ್ದು ಏನೂ ಇಲ್ಲ, ಸ್ವಲ್ಪ ಮಟ್ಟಿಗೆ ಏರುಪೇರಾಗತ್ತೆ. ಆದ್ರೆ ಆ ಏರುಪೇರು ನಿಮ್ಗೇನು ಅಂಥ ದೊಡ್ಡ ಹೊಡೆತವನ್ನ ಕೊಡಲ್ಲ. ಅದೆಲ್ಲವನ್ನು ನೋಡಿ ನೀವು ಹುಟ್ಟದಾಗಿಂದನೇ ಧೈರ್ಯವಂತರು, ಅದೃಷ್ಟವಂತರು. ನಿಮ್ಗೆ ಅದೆಲ್ಲನೂ ಹೊಡೆತ ಕೊಡುತ್ತೆ ಅನ್ನೋದನ್ನ ನೀವು ಊಹಿಸ್ಕೋಬೇಡಿ. ಜೀವನದಲ್ಲಿ ನೋಡಿ, ಶನಿ ಮಹಾತ್ಮ ಇದ್ರೇನೆ ಕಷ್ಟ ಬರುತ್ತೆ ಅಂತ ಅಲ್ವಾ? ಅಲ್ಲ. ಇವಾಗ ಇಷ್ಟು ವರ್ಷದಲ್ಲಿ ನೀವು ಯಾವುದೇ ಕಷ್ಟವನ್ನ ಅನುಭವಿಸಿಲ್ವಾ? ಅನುಭವಿಸಿರ್ತೀರ ತಾನೆ. ನಿಮ್ಮ ಕುಟುಂಬದ ಆಗ್ಲಿ ಅಥವಾ ಸ್ನೇಹಿತರ ವರ್ಗದವರಾಗ್ಲಿ ಅಥವಾ ನಿಮ್ಮ ಕೆಲಸದಲ್ಲಾಗ್ಲಿ ಎಲ್ಲ ಒಂದು ಕಡೆ ಯಾವುದೋ ಒಂದು ಪಾಯಿಂಟ್ ಅಲ್ಲಿ ನೀವು ಅದನ್ನ ಅನುಭವಿಸಿರ್ತೀರ. ಈಗೇನು ಅಂದ್ರೆ ಜೀವನದಲ್ಲಿ ಸ್ವಲ್ಪ ನಿಮ್ಮ ಜೀವನ ಶೈಲಿಯಲ್ಲಿ ಸ್ವಲ್ಪ ಏರಿಳಿತಗಳಾಗತ್ತೆ. ಮನೆಯವರು ನಿಮ್ಮ ನಿಮಗೆ ತಿರುವಿಗೆ ಬೀಳ್ತಾರೆ, ಅಥವಾ ಸ್ನೇಹಿತರು ನಿಮ್ಗೆ ಹಿಂದೆ ಮೋಸ ಮಾಡಕ್ಕೆ ಅಥವಾ ವಂಚಾಕ್ತಾರೆ ಅಂದ್ರೆ ಕೆಲವೊಂದು ಆಗತ್ತೆ. ಆದ್ರೆ ಎಲ್ಲವನ್ನ ನನಗ್ ಗೊತ್ತು, ಮೇಷರಾಶಿಯವರು ನೀವು ಇದನ್ನ ಅರ್ಥ ಮಾಡ್ಕೊಂಡು ಇದೆಲ್ಲವನ್ನ ನೀವು ಬಿಡ್ತೀರಾ ಅಂತ. ನೀವು ಹೇಗೆ ಅಂತಂದ್ರೆ ಸ್ನೇಹವಾಗಿದ್ರೆ ಸ್ನೇಹ, ಕೋಪ ಬಂದ್ರೆ ಆ ಸ್ನೇಹನೇ ಬೇಡ, ಫ್ರೆಂಡ್ಶಿಪ್ಪೇ ಬೇಡ ಅಥವಾ ಅಂತ ನೀವು ಕಟ್ ಮಾಡ್ಬಿಡ್ತೀರಾ. ಮನೆಯವರಾಗಿದ್ರು ನೀವು ತಲೆ ಕೆಡಿಸ್ಕೊಳ್ಳಲ್ಲ, ಬಿಟ್ಬಿಡ್ತೀರಾ ಅವ್ರ ಹತ್ರ ಮಾತಾಡೋದನ್ನ. ಇದೇ ರೀತಿ ಇರಿ. ನೀವು ಇದೇ ರೀತಿ ಇದ್ದರೆ ನಿಜವಾಗ್ಲೂ ನಿಮ್ಮ ಜೀವನ ತುಂಬಾ ಸುಗಮವಾಗಿ ಕಾಣಿಸುತ್ತೆ. ಆ ನೀವು ಮಾಡಬೇಕಾಗಿರೋದು ಏನು ಅಂತ ಅಂದ್ರೆ, ನೀವು ಮಂಗಳವಾರದ ಹೊತ್ತು ಒಂದು ಮೂರು ಮಂಗಳವಾರ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಅಥವಾ ಒಂದು ಮೂರು ಸಂಕಷ್ಟಹರ ಚತುರ್ಥಿಗೆ ಹೋಗಿ ಗಣೇಶನ ದೇವಸ್ಥಾನಕ್ಕೆ ಪೂಜೆಯನ್ನ ಕಟ್ಟಿ ನೀವು ಅಲ್ಲಿ ಮಾಡುವಂಥ ಒಂದು ಹೋಮದಲ್ಲಿ ಅಥವಾ ಪೂಜೆಯಲ್ಲಿ ಭಾಗಿಯಾಗೋದ್ರಿಂದ ನಿಮಗೆ ತುಂಬಾನೇ ಆ ಅಂದ್ರೆ ಈ ಏರಿಳಿತಗಳಲ್ಲಿ ನಿಮ್ಗೆ ಸ್ವಲ್ಪ ನೀವು ಸುಧಾರಣೆಯನ್ನ ಕಾಣ್ಕೋಬಹುದು ಅಂತ ಹೇಳ್ತಾ, ಮತ್ತೆ ಇಲ್ಲೂ ಹೇಳ್ತೀನಿ, ನಿಮ್ಗೆ ಯಾರಿಗಾದ್ರೂ ತೀರ್ಮಾನ ಕಷ್ಟ ಇದ್ದಲ್ಲಿ ಅಥವಾ ಉಚಿತ ಜಾತಕ ಬೇಕಾದಲ್ಲಿ ನಾವು ಉಚಿತ ಜಾತಕಗಳನ್ನ ಬರೆದು ನಿಮ್ಗೆ ಕಳಿಸ್ತಾ ಇದ್ದೀವಿ. ಆ ನಾವು ದುಡ್ಡು ಯಾರ ಹತ್ರನೂ ಕೇಳಲ್ಲ, ಉಚಿತ. ಯಾಕಂದ್ರೆ ನಾವು ಬೇಕಾದ್ರೆ ನೀವು ನಮ್ಮ ಹಿಂದಿನ ವಿಡಿಯೋಗಳನ್ನ ನೋಡ್ಬೋದು, ನಮ್ಮ ಪ್ರೇಕ್ಷಕರಿಗೆ ನಾವು ಆ ರೀತಿ ಕಳಿಸಿದೀವಿ. ಆ ಏನು ನೀವು ಮಾಡ್ಬೇಕಾಗಿರೋದಿಷ್ಟೇ, ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಹೋಗಿ ನಿಮ್ಮ ಹೆಸರು, ನಿಮ್ಮ ಹುಟ್ಟಿದ ದಿನಾಂಕ, ವರ್ಷ, ನಿಮ್ಮ ಸಮಯ, ಹುಟ್ಟಿದ ಸ್ಥಳವನ್ನ ನೀಟಾಗಿ ಹಾಕಿ ಮತ್ತು ನಿಮಗೆ ಏನ್ ಕಷ್ಟ ಇದೆ, ಯಾವ ಕಾರಣಕ್ಕೆ ನಿಮಗೆ ಬೇಕು ಅಂತ ಹಾಕಿದ್ರೆ ನಾವು ಅದನ್ನ ಬರ್ದ್ ಕಳಿಸ್ತೀವಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. ಶುಭ ದಿನ ಸ್ನೇಹಿತರೆ.